ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಅಲ್ಲಮ ಪ್ರಭುಗಳ ಒಂದು ವಚನವನ್ನು ನೋಡ್ತಾ ಇದ್ವಿ. ಶಿಲೆಯೊಳಗಣ ಪಾವಕನಂತೆ, ಬೀಜ ಉದಕದೊಳಗಣ ಪ್ರತಿಬಿಂಬದಂತೆ, ಬೀಜದೊಳಗಣ ವೃಕ್ಷದಂತೆ, ಶಬ್ದದೊಳಗಣ ನಿಶಬ್ದದಂತೆ, ಗುಹೇಶ್ವರ ನಿಮ್ಮ ಶರಣ ಸಂಬಂಧ. ಈ ತರಹ ವಚನಗಳು ಸಾಕಷ್ಟು ಬರ್ತವೆ. ಜೇಡರ ದಾಸಿಮಯ್ಯನವರು ಅಥವಾ ದೇವರ ದಾಸಿಮಯ್ಯನವರು ಇಬ್ರು ಒಬ್ಬರೇ, ಅವರು ಬೇರೆ ಬೇರೆ ಅಲ್ಲ. ಅವರು ಬಸವಣ್ಣವರು, ಮಹಾದೇವಿ ಅಕ್ಕ, ಪ್ರಭುದೇವರು ಅದ್ಭುತವಾಗಿ ಹೇಳ್ತಾರೆ. ಇದಕ್ಕೆ ಶಟಸ್ಥಲ ಸಿದ್ಧಾಂತದಲ್ಲಿ ಅದು ಸಾಧನಾ ಕ್ರಮವನ್ನು ಹೇಳುವ ಒಂದು ವ್ಯವಸ್ಥೆ, ಅದು ಮುಂದಕ್ಕೆ ಬರುತ್ತೆ. ಸಿದ್ಧಾಂತ ಆದ್ಮೇಲೆ ತಕ್ಷಣ ಬರ್ತಕ್ಕಂಥದ್ದೇ ಸಾಧನೆ ಮತ್ತು ದರ್ಶನ. ಮುಂದಿನ ಮೂರನೇ ದರ್ಶನ, ದರ್ಶನದಲ್ಲಿ ಶಟಸ್ಥಲ ದರ್ಶನ ಬರ್ತದೆ ವಿವರವಾಗಿ. ಆದರೆ ಒಂದು ಜೀವ, ಜೀವನಲ್ಲಿ ಪರಮಾತ್ಮ ಹೇಗಿದ್ದಾನೆ ಅನ್ನೋದನ್ನ ತಿಳ್ಕೊಳ್ಳೋಕೆ ನಾವು ಇದು ಪಿಂಡಸ್ಥಲ ನೋಡ್ಬೇಕು. ನಿಮಗೆಲ್ಲ ಗೊತ್ತಿದೆ, ಬೆಂಕಿ, ಕಲ್ಲಲ್ಲಿ ಬೆಂಕಿ ಇದೆ. ಬಸವಣ್ಣವ್ರು ಇನ್ನೊಂತ ಹೇಳ್ತಾರೆ, ಕಲ್ಲೊಳಗೆ ಹೊನ್ನುಂಟು, ಕಲ್ಲೊಳಗೆ ಹೊನ್ನುಂಟು, ಜಲದೊಳಗೆ ಅಗ್ನಿ ಉಂಟು, ಹಾಲೊಳಗೆ ತುಪ್ಪ ಉಂಟು, ಅಂತರ್ಯಾಮಿಯಲ್ಲಿ ಶಿವನಿಹನು. ಇದೇನು ಕಾರಣ ಕತ್ತಲೆ ಕಾಣಬಾರದು, ತೋರಬಲ್ಲ ಗುರು ಸುಳಿಯನು ಕೂಡಲ ಸಂಗಮ ದೇವ. ಅದ್ಭುತವಾದಂತಹ ಮಾತಿದು. ಕಲ್ಲೊಳಗೆ ಅಗ್ನಿ ಇರೋದೆಷ್ಟು ಸತ್ಯವೋ ಅಷ್ಟೇ ಸತ್ಯ ಕಲ್ಲೊಳಗೆ ಹೊನ್ನು ಇರೋದು. ಹೊನ್ನಂದ್ರೆ ಚಿನ್ನ. ಚಿನ್ನ ಎಲ್ರಿಗೂ ಪ್ರೀತಿ ಅಲ್ಲ. ಚಿನ್ನ ಯಾರಿಗ್ ಬೇಡ? ಎಲ್ಲರಿಗೂ ಬೇಕು. ಆದ್ರೆ ಚಿನ್ನ ಇರ್ತಕ್ಕಂಥದ್ದು ಕಲ್ಲಲ್ಲಿ. ಹಾಗೆ ನಮ್ಮ ದೇಹ ಇದೆಯಲ್ಲ, ಇದು ಒಂದು ರೀತಿ ಕಲ್ಲಿದ್ದ ಹಾಗೆ ಜಡವಾದದ್ದು.
ಜಡವಾದ ದೇಹದಲ್ಲಿಯೂ ಆ ಪರಮಾತ್ಮನ ಅಂಶ ಆತ್ಮ ಇದ್ದೇ ಇದೆ. ಆದ್ರೆ ಆ ಕಲ್ಲಿನಲ್ಲಿರುವ ಬೆಂಕಿ ವ್ಯಕ್ತ ಆಗಬೇಕಾದ್ರೆ ಸುಮ್ ಸುಮ್ಮನೆ ಆಗಲ್ಲ, ಅದಕ್ಕೆ ಘರ್ಷಣೆ ಬೇಕು. ಅಥವಾ ಇನ್ನೂ ಚೆನ್ನಾಗಿ ಬೆಂಕಿ ಹೊತ್ತಿಸ್ಬೇಕು ಅಂದ್ರೆ ಎಲ್ಲ ಕಲ್ಲಲ್ಲೂ ಬೆಂಕಿ ಹೊತ್ತಲ್ಲ. ಬೆಂಕಿ ಇರೋದು ಸತ್ಯ ಆದ್ರೂ ಕೂಡ ಎಲ್ಲ ಕಲ್ಲಲ್ಲೂ ಬೆಂಕಿ ಆಗಲ್ಲ. ಚಕಮಕಿ ಕಲ್ಲು ಅಂತ ಒಂದು ಕಲ್ಲು, ಹಿಂದೆ ಮೊದಲು ಪ್ರಾಯಶಃ ಬೆಂಕಿ ಕಂಡಿಡ್ದಿದ್ದೆ ಅದರಲ್ಲಿ ಅಂತ ಕಾಣಿಸುತ್ತೆ. ಬೆಂಕಿ ಪೊಟ್ಟಣಗಳು, ಬೆಂಕಿ ಕಡ್ಡಿಗಳು ಬರೋಕ್ ಮುಂಚೆ ಆ ಕಲ್ಲನ್ನ ಹೊಡೆದ್ಬಿಟ್ಟು ಹರಳೆಗೆ ಅಥವಾ ಹಾಳೆಗೆ, ಹಾಳೆನೂ ಇಲ್ದೇ ಇರೋ ಕಾಲ ಒಂದಿತ್ತಲ್ಲ, ಆವಾಗ ಹರಳೆಗೆ ಹಚ್ಕೊಳ್ತಾ ಇದ್ರು, ಬಟ್ಟೆಗೆ ಹಚ್ಕೊಂತ ಇದ್ರು. ಅಲ್ಲಿಂದ ಸಣ್ಣ ಸಣ್ಣ ಪುರುಳೆ, ಪುರುಳೆ ಅಂತಾರೆ, ಪುರ್ಲಿ ಅಂತಾರೆ ಹಿಂದಿಲಿ. ಆಮೇಲೆ ಇಂಗ್ಲಿಷಲ್ಲಿ ಒಂದ್ ಶಬ್ದ ಇದೆ, ಡಬ್ಬಲ್ಸ್ ಅಂತನ ಏನೋ ಒಂದ್ ಶಬ್ದ ಇದೆ ಅದಕ್ಕೆ. ಆ ಕಡೆ ಬಹಳ ದೊಡ್ಡ ಸಮಸ್ಯೆ ಅದು. ಡೆಲ್ಲಿ ಸುತ್ತಮುತ್ತ ಈ ಪುರುಳೆಗಳು ಅಥವಾ ಕಬ್ಬಿನ ತ್ಯಾಜ್ಯ, ಭತ್ತದ ತ್ಯಾಜ್ಯ, ಹುಲ್ಲು, ಇದನ್ನೆಲ್ಲ ಸುಟ್ಟು ಬಿಡ್ತಾರೆ ಅವರು. ಸುಡಬಾರ್ದು, ಸುಡಬಾರ್ದು. ಇವಾಗ ಮನುಷ್ಯ ಸುಡಲಾರದಂತೆ ಅವನ್ನೆಲ್ಲ ವಿಲೇವಾರಿ ಮಾಡೋದನ್ನ ಕಂಡಿಡ್ಕೊಂಡಿದ್ದಾನೆ. ಆದ್ರೆ ಕೆಲವರು ಸೊಕ್ಕಿಗೋಸ್ಕರ ಸುಡ್ತಾರೆ ಉದ್ದೇಶಪೂರ್ವಕವಾಗಿ. ಪಂಜಾಬಲ್ಲಿ ರೈತರು ಗೊತ್ತಿದೆ ಅವ್ರಿಗೆ ತೊಂದರೆ ಆಗತ್ತೆ, ಡೆಲ್ಲಿ ಅವ್ರಿಗೆ, ನಮಗೂ ತೊಂದರೆ ಆಗತ್ತೆ. ಅಲ್ಲೆಲ್ಲ ನೂರ್ ನೂರು ಎಕರೆ ಕಬ್ಬು, ಅದನ್ನ ಗರಿನೆಲ್ಲ ಸೋಗೆನೆಲ್ಲ ಸುಟ್ಬಿಡೋದು. ಸರ್ಕಾರ ಹೇಳ್ತಾ ಇದೆ, ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಒಳ್ಳೇದಲ್ಲ. ಅದನ್ನ ಸುಡದೆ ಹೋದ್ರೆ ಗೊಬ್ಬರ ಆಗತ್ತೆ. ಅಂದ್ರೆ ಬೆಂಕಿ ಎಲ್ಲದರಾಗೂ ಇದೆ, ಕಲ್ಲಲ್ಲೂ ಇದೆ, ತ್ಯಾಜ್ಯ ಪದಾರ್ಥಗಳಲ್ಲೂ ಇದೆ. ಆದ್ರೆ ಬೆಂಕಿ ಆಗೋದು ಯಾವ್ದ್ರಲ್ಲಪ್ಪ, ನಮ್ಗೆ ಉಪಯೋಗವಾಗುವಂತ ಬೆಂಕಿ ಯಾವ್ದಂದ್ರೆ ಚಕಮಕಿ ಕಲ್ಲು ಅಂತ ಕೆಲವು ಕಡೆ ಹೇಳ್ತಾರೆ, ಇನ್ ಕೆಲವು ಕಡೆ ಸ್ವಲ್ಪ ಬೇರೆ ಶಬ್ದಗಳು ಬಳಸ್ಬೋದು. ಅದಕ್ಕೊಂದು ಕಬ್ಬಿಣದ್ದೊಂದು ಇಟ್ಕೊಂಡಿರ್ತಾರೆ, ಅದ್ರಲ್ಲಿ ಹೊಡೆದ ಕೂಡಲೇ ಕಿಡಿ ಆಗ್ತದೆ, ಅದನ್ನ ಇನ್ನೊಂದು ಹತ್ತಿಸ್ಕೊಂತಾರೆ, ಬೆಂಕಿ ವಿಸ್ತೀರ್ಣ ಆಗ್ತಾ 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 ಹೋಗುತ್ತೆ. ಹಾಗೇನೆ ಪ್ರತಿಯೊಬ್ಬರಲ್ಲೂ ಪರಮಾತ್ಮನ ಅಂಶ ಇದ್ರೂ ಕೂಡ ಯಾವ ಶರೀರ ಆರೋಗ್ಯಪ್ರದ ಆರೋಗ್ಯದಾಯಕವಾಗಿರ್ತದೆ, ಆರೋಗ್ಯ ಇರ್ತದೆ ಯಾವ ಶರೀರಕ್ಕೆ, ಅಲ್ಲಿ ಮಾತ್ರ ಪ್ರಕಟ ಆಗ್ತಾನೆ ಪರಮಾತ್ಮ. ಆರೋಗ್ಯ ಬಹಳ ಮುಖ್ಯ. ಪರಮಾತ್ಮನ ಸಾಧನೆ ಮಾಡ್ಲಿಕ್ಕೆ ಆರೋಗ್ಯ ಬಹಳ ಮುಖ್ಯ. ಅದಕ್ಕೆ ಬ್ರಹ್ಮಚರ್ಯ ಯೋಗದಲ್ಲಿ ಬ್ರಹ್ಮಚರ್ಯ ಅಳವಡಿಸಿರೋದೇನಕ್ಕೆ ಅಂದ್ರೆ, ಹೆಣ್ಮಕ್ಳು ಪರಮಾತ್ಮನ ಕಾಣ್ಲಿಕ್ಕೆ ಯೋಗ್ಯರಲ್ಲ ಅಂತ ಹೇಳಕ್ಕಲ್ಲ. ನಮ್ಮ ಭಾರತದಲ್ಲೇ ಶರಣರು ಬರಕ್ ಮುಂಚೆ ಆ ಭಾವನೆ ಇತ್ತು. ಪ್ರಾಯಶಃ ಪತಂಜಲಿ ಋಷಿಗಳಿಗೂ ಅದೇ ಇತ್ತೇನೋ ಗೊತ್ತಿಲ್ಲ. ಯಾಕೆಂದ್ರೆ ಅವರೇನು ಹೆಣ್ಣು ಗಂಡು ಅಂತ ಎಲ್ಲೂ ಭೇದ ತೋರಿಸಿಲ್ಲ. ಆದ್ರೆ ಯೋಗ ಹೆಣ್ಮಕ್ಳಿಗಲ್ಲ, ಯೋಗ ಆಸನಗಳು ಹೆಣ್ಮಕ್ಳಿಗಲ್ಲ ಗಂಡು ಮಕ್ಳಿಗೆ ಅನ್ನೋ ಭಾವನೆ ಇತ್ತು. ಎಲ್ಲಾ ಕಡೆ ತುಂಬಿ ತುಳುಕಾಡ್ತಾ ಇತ್ತು. ಕೆಲವಂತೂ ಜೈನ ಧರ್ಮ ಅಂತೂ ಸ್ಪಷ್ಟವಾಗಿ ಹೇಳೇ ಬಿಡ್ತದೆ, ಹೆಣ್ಮಕ್ಳು ಗಂಡ್ಮಕ್ಳು ಸೇವೆ ಮಾಡಿ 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 ಮೋಕ್ಷ ಪಡೆದು ಮತ್ತೆ ಗಂಡಾಗಿ ಹುಟ್ಟಬೇಕು, ಆಮೇಲೆ ಅವರು ಆತ್ಮ ಸಾಧನೆಯನ್ನು ಮಾಡಬೇಕು. ಇದು ಸರಿಯಾದ ಕಲ್ಪನೆ ಅಲ್ಲ. ಅದನ್ನ ಹನ್ನೆರಡನೇ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ದಾರೆ. ಈಗಂತೂ ಅದು ಸಾಬೀತೆ ಮಾಡಿಬಿಟ್ರು ಹೆಣ್ಮಕ್ಳು. ಅವಕಾಶ ಕೊಟ್ಟು ಆಧುನಿಕ ವಿದ್ಯಾಭ್ಯಾಸ, ಆಧುನಿಕ ವ್ಯವಸ್ಥೆಗಳು, ಆಧುನಿಕ ಆಡಳಿತ ಪದ್ಧತಿ, ಪ್ರಜಾಪ್ರಭುತ್ವ, ಅದು ಹೆಣ್ಮಕ್ಳಿಗೆ ಎಲ್ಲಾ ದೃಷ್ಟಿಯಿಂದ ಅವಕಾಶ ಮಾಡಿಕೊಡ್ತು. ಶರಣರು ಮುಂಚೆನೆ ಹೇಳಿದ್ರು, ನಡುವೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ. ಆತ್ಮ ಬಿಟ್ಬಿಡಿಯಪ್ಪ, ಮನಸ್ಸು ಹೆಣ್ಣಲ್ಲ ಗಂಡಲ್ಲ, ಬುದ್ಧಿ ಹೆಣ್ಣಲ್ಲ ಗಂಡಲ್ಲ, ದೇಹದ ಮೇಲ್ಭಾಗ ಮತ್ತು ಸ್ವಲ್ಪ ಹೊಟ್ಟೆ ಭಾಗ ಸೃಷ್ಟಿಗೆ ಅನುಕೂಲ ಆಗೋ ಹಾಗೆ ಗರ್ಭಕೋಶ ಹೆಣ್ಮಕ್ಳಿಗಿರ್ಬೋದು. ಅಷ್ಟು ಬಿಟ್ರೆ ಬೇರೆ ಯಾವುದ್ರಲ್ಲೂ ಕೂಡ ಹೆಣ್ಣು ಗಂಡು ಭೇದ ಇಲ್ಲ. ಪ್ರತಿಯೊಬ್ಬರಲ್ಲೂ ಪರಮಾತ್ಮ ಮಾಡಿಕೊಂಡಿದ್ದಾನೆ. ಇದನ್ನೇ ಶರಣರು ಹೇಳಿದ್ದು. ಈಗ ಅದು ಸಾಬೀತಾಗಿದೆ. ಈಗ ತೊಂದರೆ ಏನ್ ಬಂದಿದೆ ಅಂದ್ರೆ, ಕಾಯಕಕ್ಕೆ, ಕೆಲಸಕ್ಕೆ, ನೌಕರಿಗೆ ಎಲ್ಲರೂ ಬರ್ತಾರೆ, ಸಾಧನೆಗೆ ಬರೋರು ಕಡಿಮೆ. ಸಾಧನೆ ಮಾಡೋಣ, ಅದು ಹೆಣ್ಣು ಹೆಣ್ಮಕ್ಳಲ್ಲಿ ಅಷ್ಟೇ ಕಡಿಮೆ ಅಲ್ಲ, ಗಂಡು ಮಕ್ಳಲ್ಲೂ ಕಡಿಮೆ ಆಗಿದ್ದಾರೆ. ಸಾಧನೆ ಕಡೆಗೆ ಯಾರ ಒಲವೂ ಇಲ್ಲ, ಬ್ರಹ್ಮಚರ್ಯದ ಕಡೆಗೆ ಯಾರ ಒಲವೂ ಇಲ್ಲ. ಅದಕ್ಕೆ ಬ್ರಹ್ಮಚರ್ಯ ಇಲ್ಲ, ನಿಮ್ಮ ಪ್ರಪಂಚದಲ್ಲಿ ಶಾಂತಿ ಇಲ್ಲ. ಬ್ರಹ್ಮಚರ್ಯ ಅಂದ್ರೆ ತಪ್ಪು ತಿಳ್ಕೊಂಡು ತಪಸ್ಸಿಗೆ ಹೋಗಿ ಹೆಣ್ಮಕ್ಳನ್ನ ದೂರ ಬಿಟ್ಟು ಹೆಣ್ಣಿನ ಚಿಂತೆಯಲ್ಲಿ ಗಂಡು, ಗಂಡಿನ ಚಿಂತೆಯಲ್ಲಿ ಹೆಣ್ಣು ಇದ್ರೆ ಬ್ರಹ್ಮಚರ್ಯ ಅಲ್ಲ. ಅವಿವಾಹಿತರಾಗೂ ಇರ್ಬೋದು, ಅದು ಬ್ರಹ್ಮಚರ್ಯ ಅಲ್ಲ. ಬ್ರಹ್ಮಚರ್ಯ ಪರಮಾತ್ಮನನ್ನ ಕಾಣೋದಕ್ಕೆ ಬ್ರಹ್ಮಚರ್ಯ ಬೇಕೇ ಬೇಕು. ಬ್ರಹ್ಮಚರ್ಯ ಇಲ್ಲದೆ ಆತ್ಮ ಪ್ರಕಟ ಸಾಧ್ಯ ಇಲ್ಲ. ಹಾಗಾದ್ರೆ ಬ್ರಹ್ಮಚರ್ಯ ಅಂದ್ರೆ ಏನು? ಬ್ರಹ್ಮ ಅಂದ್ರೆ ದೊಡ್ಡದು, ಗ್ರೇಟರ್ ದ್ಯಾನ್ the greatest. ಈ ಜಗತ್ತಿನಲ್ಲಿ ಅದಕ್ಕಿಂತ ದೊಡ್ಡದಿನ್ ಯಾವುದೂ ಇಲ್ಲ, ಅದು ಬ್ರಹ್ಮ. ಚರ್ಯೆ ಅಂದ್ರೆ ನಡವಳಿಕೆ, ದೊಡ್ಡ ನಡವಳಿಕೆ. ಇಡೀ ದೇಶವೆಲ್ಲವೂ ನನ್ನದೇ, ನನ್ನ ಜನ್ಮನೇ ಅದಕ್ಕಾಗಿ ಮೀಸಲು. ಮೋದಿ ಬ್ರಹ್ಮಚಾರಿ. ಮೋದಿ ಮದುವೆ ಮಾಡ್ಕೊಂಡ್ರು ಬ್ರಹ್ಮಚಾರಿ, ಆ ಭಾವ ಇಲ್ಲ. ಅವರು ಪ್ರಧಾನಮಂತ್ರಿ ಆದ್ರೂ ಕೂಡ ಅವರ ಶ್ರೀಮತಿಯವರನ್ನಾಗ್ಲಿ ಅವರ ತಾಯಿಯವರನ್ನಾಗ್ಲಿ ಕರೆಸ್ಲಿಲ್ಲ. ಅವರು ಅವರು ಬರ್ಬೇಕು ಅಂತ ಆಸೆ ಪಡ್ಲಿಲ್ಲ. ಇದು ಬ್ರಹ್ಮಚರ್ಯ. ಇನ್ನು ಮೋದಿಯವರ ತಾಯಿ ಅವ್ರು ಮದ್ವೆ ಆಗಿದ್ರು, ಮತ್ ಮದ್ವೆ ಆಗಿದ್ರು, ಮತ್ತೆ ಸಂಸಾರಿಗಳು ಆಗಿದ್ರು. ಸಂಸಾರಿಗಳಾಗಿದ್ದಕ್ಕೆ ಮೋದಿಯವರಾಗ್ಲಿ ಮೋದಿ ಅಣ್ಣ ತಮ್ಮಂದ್ರಾಗ್ಲಿ ಹುಟ್ಟಿದ್ರು. ಆ ಅಜ್ಜಿ ಸುಮಾರೊಂದು ನೂರು ವರ್ಷ ಬದುಕ್ತು, ನೂರು ವರ್ಷದ ಮೇಲೆ ಹೀರಾಬಾಯಿಯವರು. ಅವರು ಒಂದು ಬ್ರಹ್ಮಚರ್ಯದ ನಡೆಯನ್ನು ತೋರಿಸಿದ್ರು. ಮೊದಲು ಪ್ರೈಮ್ ಮಿನಿಸ್ಟರ್ ಆದ್ರು ಮೋದಿ. ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಮೋದಿ ಹುಟ್ಟಿದ ದಿವಸ ಹೋಗಿ ಅಮ್ಮನ ದರ್ಶನ ಪಡೆಯೋದು, ಅಮ್ಮನ ಪಾದಕ್ಕೆ ನಮಸ್ಕಾರ ಮಾಡಿ ಬರೋದು. ಅವ್ರು ಪ್ರಧಾನಮಂತ್ರಿ ಆದ ತಕ್ಷಣ ಏನು ಅಮ್ಮನ ಅಮ್ಮನ ನೋಡಕ್ ಹೋಗ್ಲಿಲ್ಲ. ಅಂದ್ರೆ ಕಾರ್ಯಗಳಿತ್ತು, ಅಮ್ಮನ ಪ್ರೀತ್ಯರ್ಥವಾಗಿ ಅಲ್ಲ ಪ್ರಧಾನಮಂತ್ರಿ ಆಗಿರೋದು ಅವರು, ದೇಶದ ಪ್ರೀತ್ಯರ್ಥವಾಗಿ, ಸಮಾಜ ಸೇವೆಗಾಗಿ. ಅದಕ್ಕೆ ಪ್ರಧಾನಮಂತ್ರಿ ಆದ ಕೂಡಲೇ, ಬೇರೆಯವರಾಗಿದ್ರೆ ಪ್ರಧಾನಮಂತ್ರಿ ಆದ ಕೂಡಲೇ ಪ್ರಮಾಣವಚನ ಸ್ವೀಕರಿಸಿದ ಕೂಡಲೇ ಹೋಗ್ತಿದ್ರೇನೋ, ಅಥವಾ ಒಂದು ಹದಿನೈದು ದಿವಸದಲ್ಲೇ ಹೋಗ್ತಿದ್ರೇನೋ, ತಿಂಗಳಲ್ಲಿ ಹೋಗ್ತಿದ್ರೇನೋ. ಆದ್ರೆ ಮೋದಿ ಅವ್ರು ಹೋಗಿದ್ದು ಅವ್ರು ಹುಟ್ಟಿದ ಹಬ್ಬದ ದಿನ, ಹುಟ್ಟಿದ ದಿನ. ಅದು ಪ್ರತಿ ವರ್ಷ ಹೋಗ್ತಿದ್ರು ಮೊದ್ಲು, ಎಲ್ಲಿದ್ರು ಕೂಡ ಹೋಗಿ ಅಮ್ಮನ ಪಾದಕ್ಕೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡ್ ಬರ್ತಿದ್ರು. ಪ್ರಧಾನಮಂತ್ರಿ ಆದ್ಮೇಲೆ ಅಂತಲ್ಲ.
ಆ ಸಾರಿ ಹೋದ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೇ ತಿಂಗಳು, ಮೇ ಹದಿನೇಳು ಹದಿನೆಂಟು ಇರ್ಬೋದು ಅಥವಾ ಮೇ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇರ್ಬೋದು. ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು, ಕಾರ್ಯ ಮಾಡ್ತಾ ಇದ್ರು, ಸೇವೆ ಮಾಡ್ತಾ ಇದ್ರು. ಸೆಪ್ಟೆಂಬರ್ ಹದಿನೇಳು ಬಂತು ಅಂದ್ರೆ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಹೆಚ್ಚು ಕಡಿಮೆ ನಾಲ್ಕು ತಿಂಗಳ ನಂತರ ಹೋದ್ರು. ಆ ತಾಯಿ ಮೋದಿ ಬಂದ್ರು, ನಮಸ್ಕಾರ ಮಾಡಿದ್ರು. ಆ ತಾಯಿ ಎಷ್ಟು ದೊಡ್ಡವರಪ್ಪ, ಅದಕ್ಕೆ ಅಂಥವ್ರ ಗರ್ಭದಲ್ಲಿ ಅಂಥವ್ರು ಹುಟ್ಟಿದ್ದಾರೆ. ಅವ್ರಿಗೆ ತಿಂಗಳಿಗೆ ಮಾಸಾಶನ ಬರ್ತಾ ಇತ್ತು, ವಿಧವಾ ವೇತನ ಅಂತ ಕರೀತಾರೆ ಅದಕ್ಕೆ. ವಿಧವಾ ವೇತನ ಬರ್ತಾ ಇತ್ತು ಆ ತಾಯಿಗೆ, ಅದ್ರ ಮೇಲೆ ಜೀವನ ಮಾಡ್ತಿದ್ರು. ಮೋದಿಯವರಿಂದ ಏನ್ ಕೇಳಿರ್ಲಿಲ್ಲ ಅವರು, ಮೋದಿಯವ್ರು ಕೊಟ್ಟು ಇರ್ಲಿಲ್ಲ, ಮೋದಿಯವ್ರು ಕೊಡ್ಲಿಲ್ಲ, ಆ ತಾಯಿ ಕೇಳಲಿಲ್ಲ. ಆಮೇಲೆ ಸರಿ ಮೋದಿಯವ್ರು ಹೋದ್ರಲ್ಲ, ನಮಸ್ಕಾರ ಮಾಡಿದ್ರು. ಇವರೇನಾದ್ರೂ ಸಿಹಿ ತಿನಿಸು ಸ್ವೀಟ್ ಒಯ್ ಒಯ್ದಿದ್ರು ಕಾಣುತ್ತೆ, ಕೊಟ್ರು. ಅವ್ರ ಮಗನಿಗೆ ತಿನ್ಸಿದ್ರು, ಇವ್ರ ತಾಯಿಗೆ ತಿನ್ಸಿದ್ರು, ಅದೆಲ್ಲ ಆಯ್ತು, ಮುಗೀತಲ್ಲ ಇಷ್ಟಕ್ಕೆ. ಇನ್ಯಾರಾದ್ರೂ ಬಟ್ಟೆ ಗಿಟ್ಟೆ ಕೊಡ್ತಿದ್ರು, ಏನಾದ್ರು ಹೊದಿಕೆ ಮಾಡ್ತಿದ್ರು, ಎಲ್ಲ ಮಾಡ್ತಿದ್ರು. ಇವ್ ತಾಯಿ ಮಗ ಏನೂ ಮಾಡ್ಲಿಲ್ಲ. ಸ್ವಲ್ಪ ಸಿಹಿ ತಿನಿಸು ತಿನ್ಸಿದ್ರೇನೋ ಅವ್ರಿಗೆ ಇವ್ರು, ಇವ್ರಿಗೆ ಅವರು, ಮುಗೀತು. ಆ ತಾಯಿ ಮೋದಿಯವ್ರ ಕೈಗೆ ಒಂದಿಷ್ಟು ಹಣ ಕೊಟ್ರು. ತಾಯಿಯವ್ರ ಕೈಗೆ ಮೋದಿ ಕೊಡ್ಲಿಲ್ಲ, ಮೋದಿಯವ್ರ ಕೈಗೆ ಕೈಗೆ ತಾಯಿ ಕೊಟ್ರು. ಆರ್ ಸಾವಿರ ರೂಪಾಯಿ ಇತ್ತು ಹಣ. ಏನಕ್ಕಮ್ಮ ಇದು ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಜಮ್ಮು ಕಾಶ್ಮೀರದಲ್ಲಿ ಪ್ರವಾಹ ಬಂದಿದೆಯಲ್ಲಪ್ಪ, ಕೇಳ್ತಾ ಇದ್ರು ಅವ್ರು, ರೇಡಿಯೋ ಕೇಳ್ತಿದ್ರು, ಟಿವಿ ನೋಡ್ತಿದ್ರು. ಜಮ್ಮು ಕಾಶ್ಮೀರದಲ್ಲಿ ಬಹಳ ದೊಡ್ಡ ಪ್ರವಾಹ ಬಂದಿತ್ತು ಅವಾಗ, ಮಳೆ ಜಾಸ್ತಿ ಆಗಿ ಅಲ್ಲಿ ಪ್ರವಾಹ ಬಂದೇ ಬರ್ತದೆ. ಜಮ್ಮು ಕಾಶ್ಮೀರದಲ್ಲಿ ಪ್ರವಾಹ ಬಂದಿದೆಯಪ್ಪ, ಅದಕ್ಕೆ ಆರ್ ಸಾವಿರ ರೂಪಾಯಿ ಬಳಸು ಅಂದ್ರೆ ಏನ್ ಪರಿಹಾರ ಕೊಡ್ತೀರಾ, ಅಥವಾ ಅವ್ರ ಗಂಜಿ ಕೇಂದ್ರ ಅವ್ರಿಗೇನು ನೀವು ಸೇವೆ ಮಾಡ್ತಿರ್ತೀರ, ಸರ್ಕಾರದಿಂದ ವ್ಯವಸ್ಥೆ ಮಾಡ್ತಿರಲ್ಲ ಪರಿಹಾರ ನಿಧಿ, ಅದಕ್ಕೆ ಆರ್ ಸಾವಿರ ರೂಪಾಯಿ ಬಳಸ್ಕೋ ಅಂತ ಕೊಟ್ರು ಆ ತಾಯಿ. ಇದು ಬ್ರಹ್ಮಚರ್ಯ. ಅವರು ಕಾವಿ ಧರಿಸಿಲ್ಲ ಅಥವಾ ಎಲ್ಲೋ ಹಿಮಾಲಯಕ್ಕೆ ಹೋಗು ಕೂತಿಲ್ಲ ತಾಯಿ. ನಿಜವಾದ ಬ್ರಹ್ಮಚಾರಿ ಅವರೇ. ಯಾಕೆಂದ್ರೆ ಬಡತನದಲ್ಲೂ ಕೂಡ ಮಗನಿಂದ ಏನನ್ನು ಬಯಸ್ಲಿಲ್ಲ, ಆಮೇಲೆ ಅಪರಿಗ್ರಹ ಅಂತ ಒಂದು ತತ್ವ ಹೇಳ್ತಾರೆ ಪತಂಜಲಿಗಳು. ಪರಮಾತ್ಮನನ್ನ ಕಾಣೋದಕ್ಕೆ ಅಪರಿಗ್ರಹ ತತ್ವವೂ ಬೇಕು. ಪರಿಗ್ರಹ ಅಂದ್ರೆ ಏನು ಅಂದ್ರೆ, ಎಲ್ಲದೂ ನನಗಿರ್ಲಿ, ಬಂದದ್ದೆಲ್ಲ ನನಗೆ ಬರಲಿ, ನಾನು ಮಾತ್ರ ಯಾರಿಗೂ ಕೊಡಲ್ಲ, ಇದು ಪರಿಗ್ರಹ. ಅಪರಿಗ್ರಹ ಅಂದ್ರೆ ನನ್ನ ಸಂಪತ್ತು ನಂದೊಬ್ಬಂದೇ ಅಲ್ಲ, ಎಲ್ಲರದ್ದು. ಅದನ್ನ ಪ್ರತಿಯೊಬ್ಬರು ತಿಳ್ಕೋಬೇಕು. ಅದಾನಿ, ಅಂಬಾನಿ, ಬಿಲ್ ಗೇಟ್ಸ್, ಅಥವಾ ಈಗ ಒಬ್ಬ ಹುಚ್ಚಪ್ಪ ಇದಾನಲ್ಲ ಎಲಾನ್ ಮಸ್ಕ್, ಏನೆಲ್ಲನೂ ಆ ಮೂರ್ನಾಲ್ಕು ಸ್ಫೋಟ ಅದು ಇಂಟರ್ ಸ್ಪೇಸ್ ಕಳಿಸ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಿದ್ದಾನೆ. ಒಂದು ಸಾವಿರಾರು ಕೋಟಿ ರೂಪಾಯಿ ನುಕ್ಸಾನ ಆಯ್ತು. ಅಗತ್ಯ ಇದೆಯಾ? ಸರ್ಕಾರ ಅದನ್ನ ಮಾಡ್ತಾ ಇದೆ, ನಾಸಾ ಮಾಡ್ತಾ ಇದೆ, ಇಸ್ರೋ ಮಾಡ್ತಾ ಇದೆ, ಪ್ರತಿಯೊಂದು ದೇಶಗಳು ಮಾಡ್ತಾ ಇದೆ, ಚೀನಾ ಮಾಡ್ತಾ ಇದೆ. ಇವನ್ ಮಾಡೋ ಅಗತ್ಯ ಇಲ್ಲ. ಇವನ ಹತ್ರ ಕಳಪೆ ವಿಜ್ಞಾನಿಗಳಿರ್ತಾರೆ. ಮೂರ್ ನಾಲ್ಕು ಸಾರಿ ಸ್ಫೋಟ ಆಯ್ತು ಅದು ಉಪಗ್ರಹ, ಅಲ್ಲಿಗೇನು ರಾಕೆಟ್ಗಳು ಸುಟ್ಟೋದು, ಬೆಂದು ಹೋದು, ಏನೇನೋ ಆಯ್ತು. ಇನ್ನೂ ಬುದ್ಧಿ ಕಲಿತಾ ಇಲ್ಲ ಅವನು. ಯಾರ ದುಡ್ಡದು? ಅವಂದಲ್ಲ, ಅವನ್ ನಿಮಿತ್ತ ಅಷ್ಟೇ. ಅದಕ್ಕೆ ಅವನ್ ಬ್ರಹ್ಮಚಾರಿ ಆಗಕ್ಕಾಗಲ್ಲ. ಆದ್ರೆ ಮೋದಿಯವರು, ಮೋದಿಯವ್ರ ತಾಯಿ ಅಥವಾ ಯಾರು ಈ ಸಂಪತ್ತು ನಂದಷ್ಟೇ ಅಲ್ಲ, ಇಡೀ ಜಗತ್ತಿಂದಪ್ಪ ಅಥವಾ ಇಡೀ ದೇಶದ್ದು, ಇಡೀ ಆಶ್ರಮದ್ದು, ಇದೆಲ್ಲರಿಗೂ ಸೇರಿದ್ದು ಅಂತ ಯಾರು ಭಾವಿಸ್ತೀವೋ, ನೀವು ಮನೇಲೂ ಅಷ್ಟೇ, ಎಷ್ಟೋ ಜನ ಗಂಡಂದ್ರು ಹೆಂಡತಿಗೆ ಸ್ವತಂತ್ರನೇ ಕೊಡಲ್ಲ, ಸ್ವತಂತ್ರನೇ ಕೊಡಲ್ಲ. ಪ್ರತಿಯೊಂದಕ್ಕೂ ಗಂಡನ್ನೇ ಕೇಳ್ಬೇಕು. ಯಾಕೆ ಸಂಬಳ ತರೋರು ಇವರು? ಯಾಕೆ ನಿಮ್ ಸಂಬಳದಲ್ಲಿ ಅವ್ರಿಗೆ ಪಾಲಿಲ್ವಾ? ಇಲ್ಲಿಂದ ಬ್ರಹ್ಮಚರ್ಯ ಪ್ರಾರಂಭ ಆಗ್ಬೇಕು. ಹಣ ಬರೀ ನಿಮ್ಮೊಬ್ಬರಿಗೆ ಸೇರಿದ್ದಲ್ಲ, ಎಲ್ಲರಿಗೂ ಸೇರಿದ್ದು. ಅದಕ್ಕೆ ಮಕ್ಳೇನ್ ಮಾಡ್ತಾರೆ, ನೀವು ಹೆಂಡತಿ ಕೊಡ್ಲಾರ್ದೆ ಉಳಿಸಿ ಉಳಿಸಿ ಮಾಡಿ ಅವ್ರಿಗೆ ಸ್ವತಂತ್ರ ಕಿತ್ಕೊಂಡಿರ್ತಿರಲ್ಲ, ಮಕ್ಳು ನಿಮ್ ಸ್ವಾತಂತ್ರ್ಯ ಕಿತ್ಕೊಂತಾರ. ಅದಕ್ಕೆ ಮಕ್ಕಳಿಗೂ ಕಲಿಸ್ಬೇಕು, ನೋಡಪ್ಪ ದುಂದುಗಾರಿಕೆ ಮಾಡಬಾರ್ದು, ನಿಂದು ಹಣ ನಿಂದೊಬ್ಬಂದೇ ಅಲ್ಲ, ನಂದೊಬ್ಬಂದೇ ಅಲ್ಲ, ಇದು ದೇಶದ್ದು, ಇದು ಪರಮಾತ್ಮನದು. ಲಕ್ಷ್ಮಿ ಕಲ್ಪನೆ ಮಾಡ್ಕೊಂಡ್ರಿ, ಆದ್ರೆ ಲಕ್ಷ್ಮಿ ನನಗೇ ಇರ್ಲಿ ಅಂತ ನೀವೆಲ್ಲರೂ ಹೇಳ್ಕೊಟ್ರೆ ಹೊರತು, ಈ ಲಕ್ಷ್ಮಿ ಎಲ್ಲರ ತಾಯಿ, ಹಣ ಎಲ್ಲರಿಗೂ ಸೇರಿದ್ದು. ನನ್ನ ಅಕೌಂಟಲ್ಲಿ ಇರ್ಬೋದು, ನನ್ನ ಜೇಬಲ್ಲಿ ಇರ್ಬೋದು, ಖರ್ಚು ಮಾಡೋದಕ್ಕೆ ನನಗೆ ಸ್ವಾತಂತ್ರ್ಯ ಕೊಟ್ಟಿರ್ಬೋದು, ಆದ್ರೆ ಇದು ನಂದಷ್ಟೇ ಅಲ್ಲ, ಇದು ಬ್ರಹ್ಮಚರ್ಯನೇ, ಇದು ಅಪರಿಗ್ರಹವೇ. ಅಪರಿಗ್ರಹ ಅಂದ್ರೆ ನನಗ್ ಬೇಡ, ನನಗ್ ಬೇಡ, ನಾನು ಇಸ್ಕೊಳಲ್ಲ, ಅದು ಅಪರಿಗ್ರಹ ಅಲ್ಲ, ಅದು ಬಂಧನನೇ. ಬರ್ಲಿ, ಆದ್ರೆ ಇದು ನನಗೊಬ್ಬನಿಗೆ ಸೇರಿದ್ದಲ್ಲ, ಇದು ಎಲ್ಲರಿಗೂ ಸೇರಿದ್ದು. ಇದು ದೇವರ ಹಣ, ಕರೆನ್ಸಿ.
ಆ ಅರವಿಂದ್ರ ಅವಾಗ್ಲೇ ಕರೆನ್ಸಿ ಅನ್ನೋ ಶಬ್ದ ಬಳಸಿದ್ದಾರೆ. ಅವಾಗ್ಲೇ ನಾವಿನ್ನು ಈಗ ಫೋನ್ ಕರೆನ್ಸಿ ಅಂತ ಬಳಸ್ತೀವಿ ಅಷ್ಟೇ. ಅರವಿಂದ್ರು ಡಿವೈನ್ ಕರೆನ್ಸಿ ಅಂತ ಹೇಳ್ತಾರೆ. ಹಣಕ್ಕೆ ಡಿವೈನ್ ಕರೆನ್ಸಿ ಅಂತ ಹೇಳ್ತಾರೆ. ಆವತ್ತಿನ ಕಾಲಕ್ಕೆ ಇನ್ನು ಮೊಬೈಲ್ ಕಲ್ಪನೆನೇ ಇರ್ಲಿಲ್ಲ, ಫೋನ್ಗಳೇ ಎಲ್ರಿಗೂ ಸಿಕ್, ಲ್ಯಾಂಡ್ ಲೈನೇ ಸಿಕ್ಕಿರ್ಲಿಲ್ಲ, ಅದು ಇಂಪ್ರೂವ್ ಆಗಿರ್ಲಿಲ್ಲ ಅಷ್ಟೊಂದು. ಸುಮಾರು ಎಪ್ಪತ್ತೈದು ವರ್ಷ, ಎಂಬತ್ತು ತೊಂಬತ್ತು ವರ್ಷ ಹಿಂದೆ ಅವರು ಡಿವೈನ್ ಕರೆನ್ಸಿ ಅಂತ ಬಳಸ್ತಾರೆ. ಇದು ಬ್ರಹ್ಮಚರ್ಯನೇ. ಆವಾಗ ಕಾಮವೂ ಕೂಡ ಕಾಮವಾಗಲ್ಲ, ಅದು ಪ್ರೇಮವಾಗತ್ತೆ, ಅದು ಭಕ್ತಿ ಆಗತ್ತೆ. ನೀವು ಸುಮ್ಮನೆ ಹೇಳ್ತಿರ್ತೀರಿ, ಪ್ರೇಮ ನಿನಗಾಗಿ ಆಕಾಶವೇ ಬೀಳಲಿ ಮೇಲೆ, ಹೇಳೋದು ಹೇಳೋದು, ಹಾಡಿದ್ದು ಹಾಡಿದ್ದೆ. ಸ್ವಾತಂತ್ರ್ಯ ಕಳೆದ್ರಿ ನೀವು ಹೆಣ್ಮಕ್ಳದ್ದು, ನಿಮ್ ಪ್ರೇಮಕ್ಕೆ ಅರ್ಥವೇ ಇಲ್ಲ. ಅಥವಾ ಆಕೆನ ಗುಲಾಮಳನ್ನ ಕಂಡ್ರೆ ಅದಕ್ಕೆ ಅರ್ಥವೇ ಇಲ್ಲ, ಬ್ರಹ್ಮಚರ್ಯ ಅಲ್ಲ ಅದು. ಹಾಗೆ ಗಂಡನನ್ನ ನನ್ನ ಹದ್ ಹದ್ಬಸ್ತಲ್ಲಿ ಇಟ್ಕೊಳ್ಬೇಕು, ಇವನಿಗೇನಾದ್ರೂ ಮಾಡಬೇಕು, ಆ ತೊಂದರೆ ಕೊಡ್ಬೇಕು ಅನ್ನೋದು ಹೆಂಡತಿಯಲ್ಲಿ ಬಂದ್ರೆ ಅದು ಬ್ರಹ್ಮಚರ್ಯ ಅಲ್ಲ. ನೀವು ಮದ್ವೆ ಆದ್ರೂ ಬ್ರಹ್ಮಚಾರಿಗಳಾಗಿರ್ಬೋದು, ಬ್ರಹ್ಮಚಾರಿಯೂ ಸಂಸಾರಿಯಾಗಿರ್ಬೋದು. ಚಿಂತೆ ಮಾಡ್ತಿದ್ರೆ ಅದು ಕೂಡ ಬ್ರಹ್ಮಚರ್ಯ ಅಲ್ಲ. ಅವನು ಅವಿವಾಹಿತನೇ, ಕಾವಿನ ಧರಿಸಿರ್ಬೋದು, ಹಿಮಾಲಯದ ಚಳಿಯಲ್ಲೇ ಕೊರೀತಿರ್ಬೋದು, ಕೂತಿರ್ಬೋದು. ಆದ್ರೆ ಚಿಂತೆ ಇತ್ತಪ್ಪ ಅಂದ್ರೆ ಬ್ರಹ್ಮಚರ್ಯ ಅಲ್ಲ. ಅದಕ್ಕೆ ಪರಮಾತ್ಮನ ಕಾಣೋದಕ್ಕೆ ವಿಶಾಲ ಮನೋಭಾವನೆ ಬೇಕು. ಸಾಧನೆ ಆಮೇಲೆ, ಧ್ಯಾನ ಪೂಜೆ ಆಮೇಲೆ ಮಾಡಿ ಅದನ್ನ. ಆದ್ರೆ ಎಲ್ಲರೂ ನನ್ನವರು, ಎಲ್ಲರ ಹಿತ ನನ್ನ ಹಿತ, ನನ್ನ ಹಿತದಲ್ಲಿ ಎಲ್ಲರ ಹಿತ ಇದೆ, ಎಲ್ಲರ ಹಿತದಲ್ಲಿ ನನ್ನ ಹಿತ ಇದೆ. ಇದೇ ದೊಡ್ಡ ಬ್ರಹ್ಮಚರ್ಯ, ಇದೇ ದೊಡ್ಡ ನಡವಳಿಕೆ. ಆವಾಗ ನಿಮ್ಮಲ್ಲಿರುವ ಆ ವೃಕ್ಷ, ಪರಮಾತ್ಮ ವೃಕ್ಷ ವಿಶಾಲವಾಗಿ ಬೆಳೆಯುತ್ತೆ. ನಿಮ್ಮಲ್ಲಿರುವ ಪರಮಾತ್ಮನ ಅಗ್ನಿ ಜಾಗೃತ ಆಗುತ್ತೆ. ನಿಮ್ಮಲ್ಲಿರುವ ಅನಾಹತ ನಾದ ಅದು ನಿಮಗೆ ಕೇಳಿಸಕ್ ಶುರುವಾಗತ್ತೆ ಅಷ್ಟೇ ಅಲ್ಲ, ನಿಮ್ಮ ಪ್ರೇಮದ ಮೂಲಕ, ನಿಮ್ಮ ವಿಶಾಲ ಮನೋಭಾವನೆಯ ಮೂಲಕ, ನಿಮ್ಮ ಉನ್ನತ ನಡೆನುಡಿಯ ಮೂಲಕ ಇಡೀ ಜಗತ್ತಿಗೆ ಪರಮಾತ್ಮನ ಧ್ವನಿ ಕೇಳಿಸಕ್ ಶುರುವಾಗುತ್ತೆ. ಇದನ್ನ ನೀವು ಯಾರು ಮಾಡದೆ ಹೋದ್ರೆ ಬಾ ಈ ಭೂಮಿ ಉಳಿಯೋದು ಕಷ್ಟ. ಮುಂದೆ ಮೂರನೇ ಮಹಾಯುದ್ಧ ಪ್ರಾರಂಭ ಆದ್ರೆ ಯಾರೂ ಉಳಿಯಲ್ಲ. ಆದ್ರೆ ಮೂರನೇ ಮಹಾಯುದ್ಧ ಆಗ್ಲಾರ್ದಂಗ್ ನೋಡ್ಕೋಬೇಕಂದ್ರೆ ಜಾತಿ, ಮತ, ಪಂಥ ಮೊದ್ಲು ಮದ್ ಮನೇಲಿ ಸುಖ ಅನುಭವಿಸಕ್ ಶುರು ಮಾಡಿ.
ಮನೆನೇ ಕೈಲಾಸ ಮಾಡ್ಕೊಳ್ಳಿ, ಮನಸ್ಸನ್ನ ಕೈಲಾಸ ಮಾಡ್ಕೊಳ್ಳಿ. ಅಲ್ಲಿಂದ ಪ್ರಾರಂಭ. ಅಲ್ಲಿ ಏನಾರಾಗ್ಲಿ, ಇಸ್ರೇಲಲ್ಲಿ ಏನಾರಾಗ್ಲಿ, ಇರಾನ್ದಲ್ಲಿ ಏನಾರಾಗ್ಲಿ, ಪಾಕಿಸ್ತಾನದಲ್ಲಿ ಏನಾರಾಗ್ಲಿ, ಅಥವಾ ಜಮ್ಮು ಕಾಶ್ಮೀರದಲ್ಲಿ ಏನಾರಾಗ್ಲಿ, ನಿಮ್ಮ ನಿಮ್ಮ ಮನೆಗಳಲ್ಲಿ ಮನಸ್ಸಿನಲ್ಲಿ ಶಾಂತಿ ನೆಲೆಸ್ಲಿ. ಪರಮಾತ್ಮ ರಕ್ಷಣೆ ಮಾಡ್ತಾನೆ, ಯಾವ ರೂಪದಲ್ಲಾದ್ರೂ ರಕ್ಷಣೆ ಮಾಡ್ತಾನೆ. ಅದೇ ಬ್ರಹ್ಮಚರ್ಯ. ಸರ್ವರಿಗೂ ಶರಣು ಶರಣ.